Etena saccavajjena hotu me jayamaṅgalaṃ. Natthi me saraṇaṃ aññaṃ, dhammo me saraṇaṃ varaṃ. Etena saccavajjena hotu me jayamaṅgalaṃ. Natthi me saraṇaṃ aññaṃ, saṅgho me saraṇaṃ varaṃ. Etena saccavajjena hotu me jayamaṅgalaṃ. Hotu me jayamaṅgalaṃ. Hotu me jayamaṅgalaṃ.
ಸಾಧು, ಸಾಧು. महाकारुणिक तथागत भगवान गौतम बुद्ध की जय। महाकारुणिक तथागत भगवान गौतम बुद्ध की जय। महाकारुणिक तथागत भगवान गौतम बुद्ध की जय। परम पूज्य बोधिसत्व डॉक्टर बाबा साहब अंबेडकर की जय। परम पूज्य बोधिसत्व डॉक्टर बाबा साहब अंबेडकर की जय। ಬೌದ್ಧ ದಾಖಲಾತಿ ಆಂದೋಲನಕ್ಕೆ, ಬೌದ್ಧ ದಾಖಲಾತಿ ಆಂದೋಲನಕ್ಕೆ, ಬೌದ್ಧ ಧರ್ಮಕ್ಕೆ, ಬೌದ್ಧ ಧರ್ಮಕ್ಕೆ. ನಮೋ ಬುದ್ಧಾಯ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಧನ್ಯವಾದಗಳು.
ಬೌದ್ಧ ಧಮ್ಮ ದೀಕ್ಷಾ ದಿನ ಹಾಗೂ ಅಶೋಕ್ ವಿಜಯದಶಮಿಯ ಶುಭಾಶಯಗಳನ್ನು ನಾಡಿನ ಎಲ್ಲ ಜನತೆಗೂ ತಿಳಿಸುತ್ತಾ, ಬಂಧುಗಳೇ, ಈ ಬುದ್ಧಿಸ್ಟ್ ಮೂವ್ಮೆಂಟ್ ಅನ್ನೋದೇನಿದೆ, ಇದು ಡೆಮೊಕ್ರೆಟಿಕ್ ಮೂವ್ಮೆಂಟ್, ಪ್ರಜಾಪ್ರಭುತ್ವವನ್ನು ಆಂದೋಲನ ಆಗಿದೆ. ಈ ಪ್ರಜಾಪ್ರಭುತ್ವದಲ್ಲಿ ಇರುವಂತಹ, ಭಾರತ ದೇಶದಲ್ಲಿ ಇರುವಂತಹ ಎಲ್ಲ ಸಮುದಾಯಗಳು ಏನಿದೆ ಅಂತಂದರೆ, ಸಂವಿಧಾನದ ಅಡಿಯಲ್ಲಿ ನಾವು ಬಾಳಿ ಬದುಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅವರು ಕಂಡಂಥ ಕನಸು ಏನಾಗಿತ್ತು ಅಂತಂದರೆ, ಈ ಭಾರತ ದೇಶವನ್ನು ಬೌದ್ಧಮಯವಾಗಿ ಮಾಡಬೇಕು. ಯಾಕೆ ಬೌದ್ಧಮಯವಾಗಿ ಮಾಡಬೇಕು ಅಂತಂದರೆ, ಭಾರತ ದೇಶದಲ್ಲಿ ಬಹಳಷ್ಟು ಡಿಸ್ಕ್ರಿಮಿನೇಷನ್ ಇದೆ. 106,000 ಜಾತಿಗಳಾಗಿ ಒಡೆದು ಹೋಳಾಗಿರುವಂಥ ಈ ಭಾರತ ದೇಶವನ್ನು ಒಂದು ಜಾತಿ ನಿರ್ಮೂಲನೆಯನ್ನು ಮಾಡಿ ಸಮಾನತೆಯ ಸಮಾಜವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವರು 1954 ಅಕ್ಟೋಬರ್ 14ರಂದು ಬುದ್ಧ ಧಮ್ಮವನ್ನು ಮರಳಿ ಹೋಗ್ತಾರೆ ನಾಗ್ಪುರದ ಒಂದು ದೀಕ್ಷಾಭೂಮಿಯಲ್ಲಿ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಈ ನಾಡಿನ ಎಲ್ಲ ಜನರಿಗೂ, ಬರೀ ಒಂದೇ ಸಮುದಾಯಕ್ಕೆ ನಾನು ಕೇಳ್ತಾ ಇಲ್ಲ, ಪ್ರತಿಯೊಬ್ಬರು ಕೂಡ ಬುದ್ಧ ಧಮ್ಮಕ್ಕೆ ಬರಬೇಕು, ಮರಳಿ ಬರಬೇಕು ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ. ಇವತ್ತಿನ ಒಂದು ಜಾತಿ ಗಣತಿ ನಡೀತಾ ಇದೆ. ಹಿಂದುಳಿದ ಆಯೋಗ ಏನು ಮಾಡ್ತಾ ಇದೆ ಜಾತಿ ಗಣತಿ, ಅದರಲ್ಲಿ ಈ ಹಿಂದುಳಿದ ಸಮುದಾಯಗಳೇನಿದಾವಲ್ಲ, ಅವು ಸಮಾನತೆ ತರಬೇಕು ಪ್ರಜಾಪ್ರಭುತ್ವದಲ್ಲಿ ಅಂದರೆ ಅವರು ಮೇಲ್ವರ್ಗದವ್ರು ಏನಿದಾರಲ್ಲ ಅಲ್ಲಿ ಸಮ ಸಮ ಬರಬೇಕು. ಅದಕ್ಕಾಗಿ ಮೀಸಲಾತಿ ಅನ್ನೋದನ್ನ ಕಾನ್ಸ್ಟಿಟ್ಯೂಷನಲ್ಲಿ ರೈಟ್ ಅಂತ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೀಗಾಗಿ ಈ ಒಂದು ಮೀಸಲಾತಿ ರಿಸರ್ವೇಷನ್ ರೈಟ್ ಏನಿದೆ ಅದು ನಾವು ಶೆಡ್ಯೂಲ್ ಕಾಸ್ಟ್ ಇದ್ರೂ ಕೂಡ ಬುದ್ಧಿಸಮ್ಗೆ ಹೋದ್ರೆ ಅಲ್ಲಿ ನಮಗೆ ಸಿಗುವಂಥ ಶೈಕ್ಷಣಿಕ, ರಾಜಕೀಯ, ಆರ್ಥಿಕ, ಸಾಮಾಜಿಕ ಈ ಎಲ್ಲ ಹಕ್ಕುಗಳನ್ನ ಸಿಗಬೇಕು ಅಂತ ಹೇಳಿ 1990ಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟನ್ನು VP Singh ಸರ್ಕಾರ ಮಾಡಿದೆ. ಸೊ ಈ ಸರ್ಕಾರದ ಒಂದು ಆ್ಯಕ್ಟನ್ನು ಇಲ್ಲಿವರೆಗೂ ಕೂಡ ಯಾವುದೇ ರಾಜ್ಯ ಸರ್ಕಾರಗಳು ಅದನ್ನ ಜಾರಿ ಮಾಡಲಿಕ್ಕೆ ಹಿಂದು ಮುಂದು ಮೀನಾಮೇಷ ಅಂತಾರಲ್ಲ ಆ ಥರ ನೋಡಿ ಅದನ್ನ ಜಾರಿಗೆ ತಂದಿಲ್ಲ. ಹೀಗಾಗಿ ಇವತ್ತು ನಡೆಯುತ್ತಿರುವಂತಹ ಜಾತಿ ಗಣತಿಯಲ್ಲಿ ನಾನು ಹಿಂದುಳಿದ ಸಮುದಾಯಗಳಿಗೆ ಕೇಳಿಕೊಳ್ಳುವುದೇನಂತಂತಂದ್ರೆ, ಧಮ್ಮದ ಕಾಲಮದಲ್ಲಿ ಬೌದ್ಧ ಧಮ್ಮ ಅಂತ ಬರೆಸ್ರಿ, ಜಾತಿಯ ಕಾಲಮಲ್ಲಿ ಪರಿಶಿಷ್ಟ ಜಾತಿ ಅಂತ ಬರೆಸ್ರಿ, ಮತ್ತು ನಿಮ್ಮ ಉಪಜಾತಿಯಲ್ಲಿ ಏನಿದೆ ಅದರಲ್ಲಿ ನಿಮ್ಮ ಜಾತಿಗಳು ಏನಿದಾವೆ ಈ ಶೆಡ್ಯೂಲ್ ಕಾಸ್ಟ್ನಲ್ಲಿ 101 ಜಾತಿಗಳಿದೆ, ಅದಕ್ಕೆ ನೀವು ಯಾವುದಕ್ಕೆ ಸಂಬಂಧಿಸಿದಿರಿ ಆ ಜಾತಿಯನ್ನ ನೀವು ಬರೆಸಬೇಕು ಅಂತ ಹೇಳಿ ನಾನು ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಸಮಿತಿ ಮತ್ತು BSI Vijayapura ಈ ವಿಂಗ್ ವತಿಯಿಂದ ನಾನು ಇವತ್ತು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ. ಏಕೆಂದರೆ ಭಾರತ ಬೌದ್ಧಮಯ ಆಗಲಿಕ್ಕೆ ಇದು ಒಂದು ನಮ್ಮ ಮೊದಲ ಹೆಜ್ಜೆ ಅಂತ ಹೇಳಿ ಈ ಮೂಲಕ ತಮಗೆ ತಿಳಿಸ್ತೀನಿ. ಇಲ್ಲಿಯವರೆಗೂ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನಮೋ ಬುದ್ಧಾಯ್, ಜೈ ಭೀಮ್. ನನ್ನ ಹೆಸರು Annapurna Bellenavar, Vijayapura BSI women ವಿಂಗ್ನ vice president.
ಜೈ ಭೀಮ್, ನಮೋ ಬುದ್ಧಾಯ. ಈ ಬಿಜಾಪುರ ಜಿಲ್ಲೆ ಅಖಿಲ ಕರ್ನಾಟಕ ಬೌದ್ಧ ಆಂದೋಲನ ಸಮಿತಿ ಮತ್ತು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ವತಿಯಿಂದ ಕರೆದ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲರನ್ನ ಅಭಿನಂದಿಸ್ತಾ, ಈ ದೇಶದ ಈ ಸಮಸ್ತ ನಾಗರಿಕರಿಗೆ 69ನೆಯ ಧಮ್ಮಚಕ್ರ ಪರಿವರ್ತನೆಯ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಈ ದೇಶ, ಬಾಬಾ ಸಾಹೇಬರು ಈ ದೇಶವನ್ನು ಪ್ರಬುದ್ಧ ಭಾರತ ಮತ್ತು ಬುದ್ಧಮಯವನ್ನು ಮಾಡಬೇಕು ಅಂತ ತಿಳ್ಕೊಂಡು ಈ ದೇಶದಲ್ಲಿರ್ತಕ್ಕಂಥ ಈ ವ್ಯವಸ್ಥೆ ಏನಿದೆಯಲ್ಲ, ಆ ವ್ಯವಸ್ಥೆ ಬದಲಾವಣೆಗಾಗಿ ತಮ್ಮ ಜೀವನ ಪೂರ್ತಿ ಪ್ರಯತ್ನಪಟ್ಟು ಈ ವ್ಯವಸ್ಥೆ ಅಂದ್ರೆ ಈ ವೈದಿಕ ವ್ಯವಸ್ಥೆ, ಈ ಮನುಷ್ಯ ಮನುಷ್ಯರ ನಡುವೆ ಇರತಕ್ಕಂಥ ಅಂತರವನ್ನು ಅವರು ಅದು ನೀಗಿಸ್ಲಿಕ್ಕೆ ಸಾಧ್ಯ ಆಗದೇ ಇದ್ದಾಗ ಬಾಬಾ ಸಾಹೇಬರು ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ಆದರೆ ನಾನು ಬೌದ್ಧ ಹಿಂದೂವಾಗಿ ಸಾಯಲಾರೆ ಅಂತ ಹೇಳಿ 1935ರಲ್ಲಿ ಒಂದು ಡಿಕ್ಲೇರ್ ಮಾಡಿ 1956 ಅಕ್ಟೋಬರ್ 14ರಂದು ಅವರು ಬೌದ್ಧ ಧರ್ಮಕ್ಕೆ ಮರಳ್ತಾರೆ. ಮರಳಿದ ನಂತರ My people will sacrifice everything to reinstall Buddhism in India ಅಂತ. ಹಾಗಾಗಿ ಅವರ ಒಂದು ವಿಷನನ್ನು ನಾವು ಅದು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಈಗ ನಡೀತಕ್ಕಂಥ ಒಂದು 22 ಸೆಪ್ಟೆಂಬರಿಂದ ಏನು ನಡೀತಾ ಇದೆ, ಈ ಜನಸಂಖ್ಯೆ ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಎರಡು ವಿಷಯಗಳಿದೆ. ಒಂದು, ಧರ್ಮದ ಕಾಲಮಿನಲ್ಲಿ ಬುದ್ಧಿಸ್ಟ್ ಅಂತ ಬರೆದು, ಮತ್ತು ಜಾತಿ ಕಾಲಮಲ್ಲಿ ಬುದ್ಧಿಸ್ಟ್ ಅಂತ ಬರೆದು, ಮತ್ತು ಉಪಜಾತಿ ಕಾಲಮ್ನಲ್ಲಿ ಬುದ್ಧಿಸ್ಟ್ ಅಂತ ಬರೆದಾಗ ಅವರು ಟೂ ವೇಗೆ ಹೋಗ್ತಾರೆ, ಅವರು ಬುದ್ಧಿಸ್ಟ್ ಪ್ಯೂರ್ ಆಗಿ ಬುದ್ಧಿಸ್ಟ್ ಆಗ್ತಾರೆ. ಇನ್ನೊಂದು ವ್ಯವಸ್ಥೆ ಇದೆ, ಏನಂದರೆ ಈ ದಲಿತ ಹಿಂದುಳಿದ ಜನ ಇನ್ನೂ ನಮಗೆ ಸಂವಿಧಾನದ ಸವಲತ್ತುಗಳನ್ನು ಸಿಕ್ಕಿಲ್ಲ, ಇನ್ನೂ ನಾವು ಅದರಲ್ಲಿ ಸವಲತ್ತುಗಳು ನಮ್ಗೆ ಬೇಕಾಗಿದೆ ಅನ್ನೋವರು ಧರ್ಮದ ಕಾಲಮ್ನಲ್ಲಿ ಬುದ್ಧಿಸ್ಟ್ ಅಂತ ಬರೆಸಿ, ಜಾತಿ ಕಾಲಮ್ನಲ್ಲಿ ಪರಿಶಿಷ್ಟ ಅಂತ ಬರೆಸಿ, ಈ ಒಂದು ಉಪಜಾತಿ ಕಾಲಮ್ನಲ್ಲಿ ಹೊಲೆಯ ಮಾದಿಗ ಒಂದು 101 ಜಾತಿಗಳು ಅವುಗಳನ್ನೆಲ್ಲ ತಾವು ಬರೆಸಿದರೆ ಈ ಸಂವಿಧಾನಾತ್ಮಕ ಸೌಲಭ್ಯಗಳೇನಿದೆಯಲ್ಲ, ರಿಸರ್ವೇಷನ್, ಅದು ತಮ್ಮೆಲ್ಲರಿಗೂ ಆ ಒಂದು ರಿಸರ್ವೇಷನ್ ಸೌಲಭ್ಯನ ಮುಂದುವರಿತದೆ ಅಂತ ಮಾತನ್ನು ಹೇಳ್ತಾ, ಈಗಾಗಲೇ ಹೇಳಿದ ಹಾಗೆ ಕೆಲವರು ಈ ರಾಜಕಾರಣಿಗಳು ಮತ್ತು ಅತ್ಯಂತ ಉನ್ನತ ಹುದ್ದೆಯಲ್ಲಿ ಎಲ್ಲ ಸೌಲಭ್ಯಗಳನ್ನು ಉಪಯೋಗ ಮಾಡಿಕೊಂಡು ಸಹ ಅವರು ಇನ್ನೂ ಹಿಂದೂ ಧರ್ಮ ಅಥವಾ ಅದರಿಂದ ಹೊರಗೆ ಬರದೇ ಇರ್ತಕ್ಕಂಥ ವ್ಯವಸ್ಥೆ ಇದೆ. ಹಾಗಾಗಿ ಈ ಹೊಲೆಯ ಮಾದಿಗ ಎಲ್ಲ ಜಾತಿಗಳಲ್ಲಿ ಬಾಬಾ ಸಾಹೇಬರು ಬುದ್ಧರ ಅನುಯಾಯಿಗಳಿದೆ ಇದ್ದಾರೆ. ನಾವು ಹೊಲೆಯ ಒಂದೇ ಜಾತಿ ಅಲ್ಲ, ಎಲ್ಲ ಒಂದು 101 ಜಾತಿಗಳು ಸಹ ಬುದ್ಧಿಸ್ಟ್ ಅಂತ ಪರಿಸಿ ಈ ಒಂದು ಜಾತಿ ಧರ್ಮ ಜಾತಿ ಕಾಲಮಿನಲ್ಲಿ ಬುದ್ಧ, SC ಮತ್ತು 101 ಜಾತಿಗಳನ್ನು ಬರ್ಸೋದ್ರ ಮುಖಾಂತರ ಈ ಬೌದ್ಧ ಆಂದೋಲನವನ್ನು ಬಾಬಾ ಸಾಹೇಬರ ಒಂದು ಆಶೆಯನ್ನು ಪೂರೈಸಬೇಕು ಅಂತ ಹೇಳ್ತಾ, ಬುದ್ಧ ಭಾರತ ಪ್ರಬುದ್ಧ ಭಾರತ ಮಾಡಬೇಕು ಅಂತ ಹೇಳ್ತಾ ತಮ್ಮನ್ನೆಲ್ಲರನ್ನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಭೀಮ್, ವಂದನೆಗಳು.
ನಿಮ್ಮ ಹೆಸರು?
ಸ್ಟಾರ್ಟ್ ಮಾಡಬೇಕು. ಭಾರತೀಯ ಬೌದ್ಧ ಮಹಾಸಭಾ ಬಿಜಾಪುರ ಜಿಲ್ಲಾ ಶಾಖೆ ಹಾಗೂ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ವಿಜಯಪುರ ಶಾಖೆ, ಈ ಶಾಖೆಯ ಸಂಚಾಲಕನಾಗಿ ನಾನು ಮಹೇಶ್ ಗೋವಿಂದರಾವ್ ಕ್ಯಾತನ್, ನಿವೃತ್ತ ಅರಣ್ಯ ಅಧಿಕಾರಿ, ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡ ಕನಸನ್ನು ನನಸು ಮಾಡುವುದಕ್ಕಾಗಿ ಈ ಶುಭ ಸಂದರ್ಭದ ಗಳಿಗೆಯಲ್ಲಿ ನಾನು ತಮ್ಮೆಲ್ಲರನ್ನ ಕರೆಸಿ ಇತ್ತೀಚಲಾಗಿ ನಡೆಯುತ್ತಿರುವ ಈ ದಾಖಲಾತಿ ಆಂದೋಲನದಲ್ಲಿ ನಾವು ಕಾಲಮ್ ನಂಬರ್ 8ರಲ್ಲಿ ಧರ್ಮ ಅನ್ನುವಂಥ ಕಾಲಮ್ ಇದೆ. ಆ ಕಾಲಮ್ನಲ್ಲಿ ಬೌದ್ಧ ಅಂತ ತಿಳ್ಕೊಂಡು ಅಂದ್ಬಿಟ್ಟು ಬರೆಸಬೇಕು. ಅದೇ ತೆರನಾಗಿ ಕಾಲಮ್ ನಂಬರ್ 9ರಲ್ಲಿ ಜಾತಿ ಅಂತ ತಿಳ್ಕೊಂಡಿದೆ. ಅಲ್ಲಿ ಪರಿಶಿಷ್ಟ ಜಾತಿ, ಹೊಲೆಯ, ಮಾದಿಗ ಅವರಿಗೆ ಸಲ್ಲಬೇಕಾದಂಥ 101 ಜಾತಿಗಳನ್ನು ಬರೆಯಬಹುದು. ಅದೇ ತೆರನಾಗಿ ಕಾಲಮ್ ನಂಬರ್ 10ರಲ್ಲಿ ಅವರಿಗೆ ಉಪಜಾತಿ ಅಂತ ಇರ್ತದೆ. ಆ ಉಪಜಾತಿಯಲ್ಲಿ ನನಗೆ ಸಂಬಂಧಪಟ್ಟಂತೆ ನಾನು ಹೊಲೆಯರಂತೆ ಬರೆಸ್ತಾ ಇದ್ದೇನೆ. ತಾವು ಸಹಿತ ತಮಗೆ ಸಂಬಂಧಪಟ್ಟ ಜಾತಿಯನ್ನು ಅದರಲ್ಲಿ ನಮೂದು ಮಾಡೋದ್ರಿಂದ 1990ನೇ ಇಸ್ವಿಯಲ್ಲಿ ಒಂದು ಏನು ಆ್ಯಕ್ಟ್ ಆಗಿದೆ, ಅದು ಭಾರತ ದೇಶದಾದ್ಯಂತ ಎಲ್ಲ ಸರ್ಕಾರದವರು ಆ ಆದೇಶವನ್ನು ಮುಚ್ಚಿಟ್ಟು 35 ವರ್ಷಗಳ ಕಾಲ ನಮಗೆ ಬುದ್ಧಿಸ್ಟರಿಗೆ ಪರಿಶಿಷ್ಟ ಜಾತಿಯಲ್ಲಿ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಈ ಸೌಲಭ್ಯಗಳನ್ನು ನಾವು ಪಡೀಬೇಕಾದ್ರೆ ನಾವು ಈಗ ಸೆನ್ಸೇಷನ್ ಏನು ಮಾಡ್ತಾ ಇದ್ದಾರೆ, ಈ ಸೆನ್ಸೇಷನ್ನಲ್ಲಿ ಕಾಲಮ್ ನಂಬರ್ 8ರಲ್ಲಿ ಧರ್ಮ ಅನ್ನುವಂಥ ಕಾಲಮ್ನಲ್ಲಿ ಬೌದ್ಧ ಅಂತ ತಿಳ್ಕೊಂಡು ಅಂದ್ಬಿಟ್ಟು ನೀವು ದಾಖಲೆ ಮಾಡೋ ತಮಗೆ ಪರಿಶಿಷ್ಟ ಜಾತಿಯಲ್ಲಿ ಸಿಗಬೇಕಾದಂಥ ಎಲ್ಲ ಸವಲತ್ತುಗಳು ಸಹಿತ ತಮಗೆಲ್ಲರಿಗೂ ದೊರೆಯುತ್ತದೆ ಅನ್ನುವಂಥ ಮಾತನ್ನು ಈ ವೇದಿಕೆಯ ಮುಖಾಂತರ ನಾನು ಹೇಳೋದಕ್ಕೆ ಇಚ್ಛಪಡ್ತಾ ಇದ್ದೇನೆ.